ಬೇಲೂರು ಪಟ್ಟಣದಾದ್ಯಂತ ಬೀದಿ ಅಲೆಮಾರಿ ನಾಯಿಗಳ ಸಂಖ್ಯೆ ತೀವ್ರವಾಗಿ ಹೆಚ್ಚಾಗುತ್ತಿದ್ದು, ಇದು ಬೇಲೂರು ನಾಗರಿಕರಲ್ಲಿ ತೀವ್ರ ಆತಂಕವನ್ನು ಸೃಷ್ಟಿಸಿದೆ. ಈ ಸಮಸ್ಯೆಯಿಂದಾಗಿ ವಿಶೇಷವಾಗಿ ವಿದ್ಯಾರ್ಥಿಗಳು, ಕೆಲಸಕ್ಕೆ ಹೋಗುವ ಮಹಿಳೆಯರು ಮತ್ತು ಹಿರಿಯ ನಾಗರಿಕರು ಭಯಭೀತರಾಗಿದ್ದಾರೆ. ಕೆಂಪೇಗೌಡ ವೃತ್ತ, ಜೆಪಿ ನಗರ, ಮಾರುಕಟ್ಟೆ ಪ್ರದೇಶ, ಬಸ್ ನಿಲ್ದಾಣ ಮತ್ತು ಒಳಬೀದಿಗಳಂತಹ ಪ್ರಮುಖ ಪ್ರದೇಶಗಳು ನಾಯಿ ಬಡಾವಣೆಗಳಾಗಿ ಮಾರ್ಪಟ್ಟಿವೆ. ಬೆಳಗಿನ ಜಾವದಲ್ಲಿ ಗುಂಪು ಗುಂಪಾಗಿ ನಾಯಿಗಳು ಓಡಾಡುತ್ತಿರುವುದು ಭೀತಿ ಹೆಚ್ಚಲು ಕಾರಣವಾಗಿದೆ. ಕೆಲ ದಿನಗಳ ಹಿಂದೆ ನಾಯಿಗಳು ಕರುವನ್ನು ಎಳೆದಾಡಿ ತಿಂದ ಘಟನೆಯೂ ನಡೆದಿದೆ. ರಾತ್ರಿ ವೇಳೆ ನಾಯಿಗಳ ಗುಂಪುಗಳು ಬೊಗಳುವಿಕೆ ಮತ್ತು ಬೈಕು ಸವಾರರನ್ನು ಬೆನ್ನಟ್ಟುವ ಘಟನೆಗಳು ನಿಯಮಿತವಾಗಿ ವರದಿಯಾಗುತ್ತಿವೆ. ಪಟ್ಟಣದಲ್ಲಿ ಕಸ ಮತ್ತು ಮಾಂಸ ತ್ಯಾಜ್ಯಗಳ ಸಮರ್ಪಕ ವಿಲೇವಾರಿ ಆಗದಿರುವುದು ನಾಯಿಗಳ ಸಂಖ್ಯೆ ಹೆಚ್ಚಳಕ್ಕೆ ಪ್ರಮುಖ ಕಾರಣ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಸ್ಥಳೀಯ ನಿವಾಸಿಗಳಾದ ಹೇಮಾ ಗಿರೀಶ್ ಮತ್ತು ಬಾಳೆಹಣ್ಣು ರಮೇಶ್ ಈ ಕುರಿತು ಮಾತನಾಡಿದ್ದು, ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋಗುವಾಗ ರಸ್ತೆಯ ಮೂಲೆಗಳಲ್ಲಿ ಗುಂಪಾಗಿರುವ ನಾಯಿಗಳನ್ನು ನೋಡಿ ಭಯವಾಗುತ್ತದೆ. ಪಟ್ಟಣ ಪಂಚಾಯಿತಿ ತಕ್ಷಣವೇ ನಾಯಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕಾಗಿದ್ದು, ನಾಯಿಗಳ ಶಸ್ತ್ರೀಕರಣ ಮತ್ತು ಲಸಿಕಾಕರಣ ಕಾರ್ಯಾಚರಣೆಯನ್ನು ತಕ್ಷಣ ಆರಂಭಿಸಬೇಕು. ಪಶುವೈದ್ಯಕೀಯ ತಂಡಗಳ ಮೂಲಕ ನಿಯಮಿತವಾಗಿ ನಾಯಿಗಳನ್ನು ಹಿಡಿಯುವ ಕಾರ್ಯಾಚರಣೆ, ಪಟ್ಟಣದಲ್ಲಿ ಕಸ ನಿರ್ವಹಣೆಯನ್ನು ಸಮರ್ಪಕವಾಗಿ ಮತ್ತು ವೈಜ್ಞಾನಿಕವಾಗಿ ಮಾಡಬೇಕೆಂದು ಆಗ್ರಹಿಸಿದ್ದಾರೆ.
ಸುಮಾರು ಒಂದು ಹದಿನೈದು ಕೆಂಪೇಗೌಡ ರಸ್ತೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ನಾಯಿ ಪ್ರತಿದಿನ ಒಂದು ಗುಂಪು ಮಾಡ್ಕೊಂಡು ಈ ರಸ್ತೆಯಲ್ಲಿ ಜನಗಳಿಗೆ ಓಡಾಡಕ್ಕೆ ಬರ್ತಾ ಇಲ್ಲ.
ಸರ್, ಯಾವ ಯಾವ ಬೀದಿ?
ಆಮೇಲೆ ವಾಹನಗಳು ಹೋಗ್ತಿದ್ರೆ ಮೈ ಮೇಲೆ ಬೀಳ್ತವೆ. ಕೆಲವು ನಿನ್ನೆ ದಿವಸ ಒಂದು ಜೋ ಒಂದು ದಂಪತಿ ಕುಸ್ಕೊ ಓದ್ಬೇಕಾದ್ರೆ ನಾಯಿಗಳು ಬಿದ್ದು ಕೆಳಗಡೆ ಬಿದ್ದು ಕೆಳಗಡೆ ಬಿದ್ದು ಏಟಾಯಿತು. ನಾವು ಕೂಡ ಈಗ ಬರ್ತಾ ಇರ್ತೀವಿ ಬೆಳಗ್ಗೆ ಎದ್ದು. ಈ ಬೆಳಗ್ಗೆನೆ ಬರ್ತಾ ಊ ಥರ ಬಾಳೆಹಣ್ಣು ತರಕ್ಕೆ ಹೋಗ್ತಿದ್ದೀವಿ. ಈ ಟೈಮಲ್ಲಿ ಸಿಕ್ಕಾಪಟ್ಟೆ ನಾಯಿಗಳು ಮೇಲೆ ಬರ್ತವೆ. ಯಾರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊತಿಲ್ಲ. ಬೇಲೂರು ಪಟ್ಟಣದಲ್ಲಿ ಬರ್ತಿ ಎಲ್ಲಿ ಸುತ್ತಿರೋ ನಾಯಿ ಆಗಿದೆ. ವೆಹಿಕಲ್ಗೆ ಅಡ್ಡ ಬರ್ತವೆ, ಬಿದ್ದೋಗ ಅಂತ ಸ್ಥಿತಿ ಬಂದಿದೆ. ದಯಮಾಡಿ ಅಧಿಕಾರಿಗಳು ಗಮನ ಇಟ್ಟು ಈ ನಾಯಿಗಳನ್ನು ಬೇರೆ ಕಡೆ ಸಾಕ್ಸೋಕೆ ದಯವಿಟ್ಟು ಸಾಕ ದಯವಿಟ್ಟು ಎಲ್ಲರೂ ಕೂಡ ಎಚ್ಚರಿಕಬೇಕು. ಇದರಿಂದ ಅಪಘಾತ ಆಗುತ್ತೆ. ಇಷ್ಟು ನಾಯಿಗಳು ಹಾವಳಿ ಆದರೆ ತಿರ್ಗಾಡೋಕ್ಕಾಗ್ತಿಲ್ಲ, ಮಕ್ಕಳು ಬರೀ ಶಾಲೆಗೆ ಓಡಾಡೋಕ್ಕಾಗ್ತಿಲ್ಲ, ನಾವು ಮನ್ ಜನಗಳೇ ತಿರ್ಗಾಡೋಕ್ಕಾಗ್ತಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಎಚ್ಚರಿಕಬೇಕು ಅಂತ ಮನವಿ ಮಾಡ್ತೀನಿ.